ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ,
ಅಣ್ಣ, ಸ್ವಲ್ಪ ನೀವು ಮ್ಯಾಲೆ ಹಿಡ್ದು ಸರ್.
ಆರೋಗ್ಯ ಸಚಿವರಾದಂಥ DineshGunduRao, ನಾನು ಇದೇ ಜನೌಷಧಿ ಕೇಂದ್ರದ ಕೇಂದ್ರ ಸರ್ಕಾರದ ಮಾಜಿ ಸಚಿವನಾಗಿ ಕೆಲವು ಅಂಕಿ ಅಂಶಗಳು ಮತ್ತು ಬಡ ರೋಗಿಗಳಿಗೆ ಜನೌಷಧಿಯ ಮುಖಾಂತರ ಯಾವ ರೀತಿ ಅನುಕೂಲ ಆಗಿದೆ ಅನ್ನುವಂಥದ್ದನ್ನು ನಿಮ್ಮ ಗಮನಕ್ಕೆ ತರ್ತೀನಿ. ಜನೌಷಧಿ ಕೇಂದ್ರ ಎರಡು ಸಾವಿರದ ಏಳರಲ್ಲಿ ಪ್ರಾರಂಭವಾಗಿದ್ದು, ಎರಡು ಸಾವಿರದ ಹದಿನಾಲ್ಕರವರೆಗೆ ಕೇವಲ ಎಪ್ಪತ್ತೆಂಟು ಕೇಂದ್ರಗಳ ಮಾತ್ರ ಪ್ರಾರಂಭವನ್ನು ಮಾಡಿತ್ತು. ಆದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದಮೇಲೆ ನಮ್ಮ ಕರ್ನಾಟಕದ ಕೆಮಿಕಲ್ ಅಂಡ್ ಫರ್ಟಿಲೈಸರ್ ಇಲಾಖೆಯ ಸಚಿವರಾದ ದಿವಂಗತ ಅನಂತಕುಮಾರ್ ಅವರು ಜನೌಷಧಿ ಕೇಂದ್ರ ಬಡ ರೋಗಿಗಳಿಗೆ ಸುಮಾರು ಎಂಬತ್ತರಿಂದ ತೊಂಬತ್ತು ಪ್ರತಿಶತ ಕಡಿಮೆ ದರದಲ್ಲಿ ಒಳ್ಳೆ ಗುಣಮಟ್ಟದ ಔಷಧಗಳನ್ನು ದೊರಕಿಸಬೇಕನ್ನುವಂತಹ ಸದುದ್ದೇಶದಿಂದ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ, ಮಾರ್ಗದರ್ಶನದಲ್ಲಿ ಅದನ್ನು ಹೆಚ್ಚೆಚ್ಚಾಗಿ ಬಡವರಿಗೆ ತಲುಪಬೇಕನ್ನುವಂಥದ್ದನ್ನು ಇಡೀ ದೇಶದ ಮೂಲೆ ಮೂಲೆಯಲ್ಲಿ ಪ್ರಾರಂಭವನ್ನು ಗೊಂಡಿತ್ತು. ನರೇಂದ್ರ ಮೋದಿಯವರ ಸರ್ಕಾರದ ನೇತೃತ್ವದಲ್ಲಿ ಇಲ್ಲಿಯವರೆಗೆ ಇಡೀ ದೇಶದಲ್ಲಿ ಸುಮಾರು ಹದಿನಾರು ಹದಿನಾರು ಸಾವಿರ ಕೇಂದ್ರಗಳಿಗೊತ್ತು ಪ್ರಾರಂಭವನ್ನು ಮಾಡಿದರು. ಎರಡು ಸಾವಿರದ ಹದಿನಾಲ್ಕರಕ್ಕಿಂತ ಮುಂಚೆ ಕೇವಲ ಮೂವತ್ತು ಲಕ್ಷ ಇರುವಂಥ ಟರ್ನ್ ಓವರನ್ನು ಇವತ್ತು ಎರಡು ಸಾವಿರದ ಕೋಟಿಗಿಂತ ಹೆಚ್ಚು ಟರ್ನ್ ಓವರ್ನ ಆಗಿದೆ. ಸುಮಾರು ಮೂವತ್ತೆಂಟು ಸಾವಿರ ಕೋಟಿ ಬಡ ರೋಗಿಗಳಿಗೆ ಜನೌಷಧಿ ಕೇಂದ್ರದಿಂದ ಲಾಭವನ್ನು ಆಗಿದೆ. ಹೀಗಾಗಿ ಇವತ್ತು ಕರ್ನಾಟಕದಲ್ಲಿ ಸುಮಾರು ಹದಿನಾಲ್ಕುನೂರ ಐವತ್ತು ಕೇಂದ್ರಗಳ ಅತಿ ಉತ್ತಮವಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾವೆ. ಕರ್ನಾಟಕ ರಾಜ್ಯದಲ್ಲಿ ಜನೌಷಧಿ ಕೇಂದ್ರದಿಂದ ಸುಮಾರು ಐದು ಸಾವಿರ ಕೋಟಿಗೂ ಹೆಚ್ಚು ಲಾಭವನ್ನು ಬಡ ರೋಗಿಗಳಿಗಾಗಿದೆ. ನಮ್ಮ ರಾ ಜಿಲ್ಲಾಧ್ಯಕ್ಷರು ಹೇಳಿದಾಗೆ ಕರ್ನಾಟಕದಲ್ಲಿ ಎರಡು ನೂರ ಏಳು ಸರ್ಕಾರಿ ಆಸ್ಪತ್ರೆಗಳಲ್ಲಿ ನಡೀತಾ ಇದ್ದಾವೆ ನಡೀತಾ ಇದ್ದಾವೆ. ಹೀಗಾಗಿ ನಿಮ್ಮ ಉದ್ದೇಶವಾದರೂ ಏನು? ಕಳೆದ ಎರಡು ವರ್ಷದಲ್ಲಿ ನಿಮ್ಮ ಸರ್ಕಾರ ಸಂಪೂರ್ಣವಾಗಿ ವೈಫಲ್ಯಗೊಂಡಿದೆ.
ಆರೋಗ್ಯ ಇಲಾಖೆಯಲ್ಲಿ ಸಿಕ್ಕಾಪಟ್ಟಿ ಭ್ರಷ್ಟಾಚಾರ ನಡೀತಾ ಇದೆ.
ಹ್ಞೂ
ಪ್ರತಿಯೊಂದು ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಸಾಕಷ್ಟು ಅನಾನುಕೂಲವಾಗ್ತಾ ಇದೆ. ಸರಿಯಾಗಿ ಔಷಧಗಳ ದೊರೀತಾ ಇಲ್ಲ. ಬಾಣಂತಿಯರ ಮತ್ತು ಶಿಶುಗಳ ಮರಣವನ್ನ ಸಂಪೂರ್ಣ ಇಡೀ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯನ್ನಾಗಿದೆ.
ಹ್ಞೂ
ಅಂತಹ ಕಾರ್ಯಗಳಿಗೆ ನಿಮ್ಮ ಮಾಡೋದನ್ನು ಬಿಟ್ಟು ಯಾವ ಜನೌಷಧಿ ಕೇಂದ್ರಗಳು ಸುಮಾರು ಇನ್ನೂರ ಏಳು ಜನರಿಗೆ ಉಪಜೀವನಕ್ಕೆ ಆಧಾರವಾಗಿದೆಯೋ ಅಂಥದ್ದನ್ನು ಮುಚ್ಚುವಂಥ ಕೆಟ್ಟ ವಿಚಾರ ನಿಮ್ಮ ಆರೋಗ್ಯ ಸಚಿವರಲ್ಲಿ ಯಾಕೆ ಬಂತ ಅನ್ನುವಂಥದ್ದನ್ನು ಪ್ರಶ್ನೆಯನ್ನು ಕಾಡ್ತಾ ಇದೆ. ಜನೌಷಧಿ ಕೇಂದ್ರದ ಮೇಲೆ ನರೇಂದ್ರ ಮೋದಿಯವರ ಚಿತ್ರವನ್ನು ನೋಡಿ ನಿಮ್ಗೆ ಹೊಟ್ಟೆ ಕಿಚ್ಚ ಪಡ್ತಾ ಇದೆಯಾ? ಹಾಗಾದರೆ ಬಡವರಿಗೆ ಅನುಕೂಲ ಆಗುವುದನ್ನ ನೀವು ಬಡವರ ವಿರೋಧಿ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಹೇಳ್ತಾ ಇದೆ. ಇದಕ್ಕೆ ನಿಮ್ಮ ಉತ್ತರ, ನಾವು ಉಚಿತವಾಗಿ ಎಲ್ಲ ಔಷಧಗಳನ್ನ ಆಸ್ಪತ್ರೆಗಳಲ್ಲಿ ಕೊಡ್ತೀವಿ ಅಂತ ಹೇಳಿದಾಗ ಮ ನೀವು ಎಲ್ಲ ಬಡ ರೋಗಿಗಳಿಗೆ ಉಚಿತವಾಗಿ ಔಷಧನ ಕೊಟ್ಟಿದ ಮೇಲೆ ಅವರು ಜನೌಷಧಿ ಕೇಂದ್ರ ಹೋಗುವಂಥ ಪ್ರಶ್ನೆನೇ ಉದ್ಭವ ಆಗೋದಿಲ್ಲ. ಆದರೆ ನೀವುಗಳು ನಿಮ್ಮ ಆಸ್ಪತ್ರೆಯಲ್ಲಿ ಒಳ್ಳೆ ಗುಣಮಟ್ಟದ ಔಷಧಗಳನ್ನು ಇಡ್ತಾ ಇಲ್ಲ ಮತ್ತು ಬಡವರಿಗೆ ಕೊಡ್ತಾ ಇಲ್ಲ. ಕನಿಷ್ಠ ಪಕ್ಷ ಅತಿ ಕಡಿಮೆ ದರದಲ್ಲಿ ಔಷಧವನ್ನು ಸಿಗುವಂಥ ಜನೌಷಧಿ ಕೇಂದ್ರಗಳನ್ನು ಮುಚ್ಚುವಂಥ ಈ ಪಾಪದ ಕೆಲಸವನ್ನು ನೀವು ಯಾಕೆ ಮಾಡ್ತಾ ಇದ್ದೀರಿ? ಭಾರತೀಯ ಜನತಾ ಪಕ್ಷ ಇವತ್ತು ಇಡೀ ರಾಜ್ಯ ಮಟ್ಟದಲ್ಲಿ ಇವತ್ತು ಶಾಂತಿ ರೀತಿಯಿಂದ ಕಪ್ಪು ಪಟ್ಟೆಯನ್ನು ಧರಿಸಿ ಸರ್ಕಾರದ ಗಮನವನ್ನು ಸೆಳೆಯುವಂಥ ಕೆಲಸವನ್ನು ಮಾಡ್ತಾ ಇದೆ ಗೊತ್ತಾ. ಮುಂದಿನ ದಿನಗಳಲ್ಲಿ ಇದನ್ನು ಉಗ್ರ ಹೋರಾಟವನ್ನು ಕೈಗೆತ್ಕೊಂಡು ಯಾವುದೇ ಕಾರಣಕ್ಕೆ ಭಾರತೀಯ ಜನತಾ ಪಕ್ಷ ಬಡವರ ಪರವಾಗಿದೆ, ಹೀಗಾಗಿ ಈ ಕೇಂದ್ರಗಳನ್ನು ಮುಚ್ಚಲಿಕ್ಕೆ ನಾವು ಬಿಡುವುದಿಲ್ಲ ಅನ್ನುವಂಥದ್ದನ್ನು ನಾನು ಹೇಳ್ತೀನಿ. ಜನೌಷಧಿ ಕೇಂದ್ರಗಳಲ್ಲಿ ಸುಮಾರು ಎರಡು ಸಾವಿರದ ಮುನ್ನೂರು ಔಷಧಿಗಳು ಇವತ್ತು ಲಭ್ಯವಿದ್ದಾವೆ.
ಸರ್.
ಸುಮಾರು ಮುನ್ನೂರ ಹದಿನೈದು ಶಸ್ತ್ರಚಿಕಿತ್ಸೆ ಉಪಕರಣಗಳು ಇವತ್ತು ಲಭ್ಯವಿದ್ದಾವೆ. ಹೀಗಾಗಿ ಅನಾವಶ್ಯಕವಾಗಿ ಬಡವರ ಮೇಲೆ ಬರೆ ಎಳೆಯುವಂಥ ಕೆಲಸವನ್ನು ಮಾಡಿ ಪಾಪಕ್ಕೆ ನೀವು ಗುರಿಯಾಗಬೇಡಿ ಅನ್ನುವಂಥದ್ದನ್ನು ಹೇಳ್ತೀನಿ. ಧನ್ಯವಾದಗಳು.
ಸರ್, ಇದೊಂದು ಗ್ಯಾರಂಟಿಗಳು ಹಣ ತುಂಬಿಸೋದು ಅನ್ಯ ಮಾರ್ಗ ಹಿಡ್ದಾರೆ ಹೆಂಗೆ ಸರ್?
ಖಂಡಿತವಾಗಿಯೂ ಒಂದು ಕಡೆ ಅರ್ಧಂಬರ್ಧ ಗ್ಯಾರಂಟಿಗಳನ್ನು ಜನರಿಗೆ ಮೋಸ ಮಾಡುವಂಥ ಕೆಲಸದಲ್ಲಿ ಮತ್ತು ಮತ್ತೊಂದು ಕಡೆಯಲ್ಲಿ ಲೂಟಿ ಹೊಡಿಲಿಕ್ಕೆ ಕರ್ನಾಟಕದ ಏಳು ಕೋಟಿ ಜನರ ಮೇಲೆ ಸಾಕಷ್ಟು ತೆರಿಗೆಗಳನ್ನು ಹೇರಿ ಮತ್ತು ಇದು ಒಂದು ಉತ್ತಮ ಉದಾಹರಣೆ, ಬಡವರ ವಿರೋಧಿಯಾಗಿ ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ಕೆಲಸ ಮಾಡ್ತಿದೆ ಅನ್ನುವಂಥದ್ದನ್ನು ಜನೌಷಧಿ ಕೇಂದ್ರ ಮುಚ್ತಾ ಇರುವಂಥದ್ದು. ಇದು ಯಾವುದೇ ಕಾರಣಕ್ಕೆ ಕರ್ನಾಟಕದ ಜನ, ಅದರಲ್ಲಿ ವಿಶೇಷವಾಗಿ ಬಡವರು ಒಪ್ಪುವುದಿಲ್ಲ ಅನ್ನುವಂಥದ್ದನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಆರೋಗ್ಯ ಸಚಿವರಿಗೆ ಹೇಳ್ತೇನೆ.
ಅಲ್ಲ, ಮುಖ್ಯಮಂತ್ರಿಗಳು ಪದೇ ಪದೇ ಪ್ರಧಾನಮಂತ್ರಿಗಳು ಮಾಡಿದ ಕೆಲಸವನ್ನ ಎಲ್ಲ ಯಾಕೆ ಅಂತ ಪ್ರತಿಯೊಂದು.
ಅದೇ ಕರ್ನಾಟಕದಲ್ಲಿ ಮುಖ್ಯಮಂತ್ರಿಗಳು ಏನಾಗಿದೆ ಅಂದರೆ ಸಂಪೂರ್ಣವಾಗಿ ಅವರ ಆಡಳಿತ ಕುಸಿದು ಹೋಗಿದೆ, ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಏನಾದರೂ ಮಾಡಿ ಬಿ ಜೆ ಪಿ ಮತ್ತು ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರನ್ನು ಈ ರೀತಿಯಾಗಿ ವಿರೋಧಿಸಬೇಕನ್ನುವಂಥ ಮಾನಸಿಕತೆಯಿಂದ ಮಾತ್ರ ಅವರು ವಿರೋಧವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ನಾವು ಭಾರತೀಯ ಜನತಾ ಪಕ್ಷ ಮತ್ತು ಇಡೀ ಕರ್ನಾಟಕ ಜನ ಧಿಕ್ಕರಿಸ್ತೀವಿ. ಧನ್ಯವಾದಗಳು.
ಜನೌಷಧಿ ಕೇಂದ್ರ ಬಂದ್ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಜನೌಷಧಿ ಕೇಂದ್ರ ಬಂದ್ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಜನೌಷಧಿ ಕೇಂದ್ರ ಬಂದ್ ಮಾಡಿದ ರಾಜ್ಯ ಸರ್ಕಾರಕ್ಕೆ.